ಬಟ್ ಆಹಾರ ಸೇವನೆ ಅನ್ನುವಂಥದ್ದು ದ್ರವ ರೂಪದಲ್ಲಿ ಮಾಡೋದ್ರಿಂದ ಒಳ್ಳೆಯದು. ಒಂದು ಎಳ್ನೀರು, ಒಂದು ನೀರು ಈ ರೀತಿಯಾಗಿ ತಗೊಳ್ಳೋದ್ರಿಂದ ಅದರಿಂದ ನಮಗೆ ಈ ಸಮಯದಲ್ಲಿ ಬರುವಂತಹ ನೆಗೆಟಿವಿಟೀಸ್ ಆಗದೇ ಇರಲಿ ಅನ್ನುವಂಥ ಉದ್ದೇಶ ಅಂತ ಹೇಳ್ಬೋದು ನಾನು.
ಓಕೆ, ತಗೊಳ್ಬೋದು ಅದನ್ನು.
ತಗೊಳ್ಬೋದು.
ಎಸ್ ಎಸ್ ನಾನು ಮಾತಾಡ್ತೀನಿ. ಕೆಲವೆಡೆ ಈಗ ಚಂದ್ರಗ್ರಹಣಕ್ಕೆ ಅಡ್ಡಿಯಾದಂಥ ಮೋಡ, ಆದರೆ ಈಗ ಆ ರಕ್ತ ಬಣ್ಣಕ್ಕೆ ತಿರುಗಿದಂಥ ಹುಣ್ಣಿಮೆಯ ಚಂದ್ರ
ಒಂದೊಂದು ಕಡೆಗಳಲ್ಲಿ ಒಂದೊಂದು ರೀತಿಯಾಗಿ ಕಾಣಿಸ್ತಾ ಇದೆ ಅನ್ನೋ ಅಪ್ಡೇಟ್ಸ್ಗಳು ಲಭ್ಯವಾಗ್ತಾ ಇದೆ.
ಕಾಣುತ್ತೆ. ಹೌದು
ರಕ್ತ ಚಂದ್ರಗ್ರಹಣದ ದರ್ಶನವಾಗ್ತಾ ಇದೆ. ಬೇರೆ ಬೇರೆ ಭಾಗಗಳಲ್ಲಿ ಹೇಗೆ ವ್ಯತ್ಯಾಸ ಇದೆ ನೋಡಿ. ಡ್ಯೂ ಟು ಕೆಲವು ಕಡೆಗಳಲ್ಲಿ ಮೋಡ ಇರೋ ಕಾರಣಕ್ಕಾಗಿ ಗೋಚರ ಆಗ್ತಾ ಇಲ್ಲ, ಕಾಣಿಸ್ತಾ ಇಲ್ಲ ಅಂತ.
ಹೌದು.
ಆದ್ರೆ ಕೆಲ ಕಡೆಗಳು ನಿಮ್ಗೆ ಸ್ಪಷ್ಟವಾಗಿ ಈ ದೃಶ್ಯದಲ್ಲಿ ಗೊತ್ತಾಗ್ತಾ ಇದೆ, ಕೆಂಪು ಬಣ್ಣಕ್ಕೆ ತಿರುಗಿರುವಂತಹ ಚಂದ್ರ. ಇದು ಹನ್ನೊಂದು ಮೂವತ್ತ ಮೂರರ ಸಮಯಕ್ಕೆ ಚಂದ್ರ ಬಾನಿನಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇದ್ದಾನೆ ಇವತ್ತು.
ಇದು ಇದೊಂದು ಡಿಬೇಟ್ ಇತ್ತು ಆಗಲೇ, ಕಾಪರ ರೆಡ್ಡ ಏನು ತಾಮ್ರದ ಬಣ್ಣನ ಕೆಂಪು ಬಣ್ಣನ ಯಾವ್ದು ಸರಿ?
ಹೌದು, ಕಲರ್ ಯಾವುದು ಅಂತ. ಹ್ಮ್
ಸಿ ಇವಾಗ
ನಿಮಗೆ ಯಾವುದು
ಚೇಂಜ್ change
ಹಂಗಲ್ಲ.
ಯಾವ ಯಾವ ಬಣ್ಣದಿಂದ
it's change in the colour ಅಷ್ಟೇ.
ಹೌದು,
ಅಲ್ಲಲ್ಲ, ಯಾವ ಬಣ್ಣದಿಂದ ನಮಗೆ ಭಯ ಹುಟ್ಟಲ್ಲ ಆ ಬಣ್ಣ, ಅದು
ಆ ಬಣ್ಣ.
ಅಲ್ಲ, ಯಾವ ಬಣ್ಣದ ಹೆಸರಿಂದ ನಮಗೆ ಭಯ ಹುಟ್ಟಲ್ಲ ಆ ಬಣ್ಣ.
ಬೆಸ್ಟ್. ಭಯ ಹುಟ್ಟಲ್ಲ.
ಸಿ, ಈಗ
ಓಕೆ,
ಇದು ಚೆನ್ನಾಗಿದೆ.
everyone were talking about blood moon, blood moon ಅಂತ ಹೇಳ್ತಾರೆ. ನೀವು ಫುಲ್ ಮೂನ್ ಟೈಮಲ್ಲಿ, ನಾನು ನಿಮ್ಗೆ ಬ್ರೇಕ್ ಮಧ್ಯದಲ್ಲಿ ಹೇಳ್ತಾ ಇದ್ದೆ, ನಿಮ್ಮ ಫುಲ್ ಮೂನ್ ಟೈಮಲ್ಲಿ if you go and look at the rising moon, okay, ಏನಕ್ಕಂದ್ರೆ the moon light will pass through lot of the heated atmosphere.
ಹಾಂ, Okay,
So ಆ ಹೀಟೆಡ್ ಅಟ್ಮಾಸ್ಫಿಯರ್ ಇಂದ ಆ ರೇಸ್ ಬರ್ತಾ ಇದ್ದಾಗ ಏನಾಗುತ್ತೆ, automatically it turns red or the reddish hue because of the dust and lot of other things, it turns red.
ಹ್ಞೂ ಹ್ಞೂ
So ನಿಮಗೆ ಮೂನ್ ರೈಸ್ ಆಗ್ತಾ ಇದ್ದಾಗ, ಫುಲ್ ಮೂನು ಕ್ಲಿಯರ್ ಸ್ಕೈಯಲ್ಲಿ ರೈಸ್ ಆಗ್ತಾ ಇದ್ದಾಗ, ಅಂದರೆ ಹೊರೈಸನ್ ಹತ್ರ ಇದ್ದಾಗ ಒಂದು ಫೋಟೋ ತೆಗೆದು ಈ ಫೋಟೋ ತೆಗೆದ್ರೆ you will almost see a reddish moon on every full moon day, ಆಯಿತಾ?
ಹ್ಞೂ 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 ಗೊತ್ತಾಗಲ್ಲ ವ್ಯತ್ಯಾಸ. ಹ್ಞೂ ಹ್ಞೂ ಹ್ಞೂ
ಬಟ್ ನಮಗೇನಕ್ಕೆ ಇದು ಸೋ ಸ್ಪೆಷಲ್ ಅಂದಾಗ, because reddish moon rice ಆಗಿ ಆಮೇಲೆ turns completely white or ironish or greyish in colour.
ಹ್ಞೂ ಹ್ಞೂ
ಆವಾಗ once in a while that grey moon or which is there is turning red for a fraction of a time.
ಹ್ಞೂ
ಏನಕ್ಕಂದ್ರೆ ನಮಗೆ ನೆರಳಂದ್ರೆ ಶ್ಯಾಡೋ ಅಂದರೆ ಬ್ಲ್ಯಾಕ್, ಬ್ಲ್ಯಾಕ್ ಅಂದರೆ ಶ್ಯಾಡೋ.
ಓಕೆ,
ನಾವು shadow which is suppose to be black is turning red, so it is creating, igniting a curiosity, ಆಯ್ತಾ?
ಹ್ಞೂ ಹ್ಞೂ
ಸೊ ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ ಆಗೇ ಇರಲಿ, ಭಯ ಆಗೋದು ಬೇಡ ಅಷ್ಟೇ.
ಹ್ಞೂ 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 ಹ್ಞೂ
So you can call copper, iron, diamond, you give whatever name that you want to give, as long as it is not not creating any harm ಅಷ್ಟೇ.
red, okay, ಹಾಂ,
So if it is creating curiosity, let it be, okay.
Okay Okay okay.
And second thing, ಈಗ ಗ್ರಹಣ ಟೈಮಲ್ಲಿ ತಿನ್ನಬಾರ್ದು ಕುಡಿಬಾರ್ದು ಅಂತ ಹೇಳ್ತಾ ಇದ್ರು.
ಹ್ಞೂ
It creates lot of indigestion. I think I already answered that question.
ಹ್ಞೂ
Solar eclipse ಟೈಮಲ್ಲೂ ತಿನ್ನಬಾರ್ದು ಕುಡಿಬಾರ್ದು ಅಂತ ಹೇಳ್ತಾ ಇದ್ರು. I I told you what exactly is the main reason behind it, because we would be more indulged in eating rather than, ಈಗ ತಿಂತಾ ಇದ್ರೆ ಯಾವ್ದಾದ್ರು ಒಂದು ಟೇಸ್ಟಿ ಆಗಿರೋ ಫುಡ್ ಬಂತು ಅಂದರೆ ನಾವು ಬೇರೆ ಎಲ್ಲ ಕಾರ್ಯಗಳನ್ನ ಬಿಟ್ಬಿಟ್ಟು ಅದನ್ನು ತಿನ್ನೋದ್ರಲ್ಲೇ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಅಲ್ಲಿ ತಿನ್ಕಂಡೆ ನೋಡ್ಬೋದಲ್ಲ ಅಂತ.
ವೆರಿ ಗುಡ್, ತಿನ್ಕೊಂಡು ನೋಡಿ ಆಯಿತಾ. ಬಟ್ ನಮಗೆ data recording is very important.
ಹಾಂ, ಹೌದು, ಹಾಂ, ಆ ಕೆಲಸ ಮಾಡೋದು.
ಇವಾಗ ಇವಾಗ at least we have video, audio,
ಹ್ಞೂ
ಹೌದು.
ಆಮೇಲೆ all types of sensors which is there. ಮುಂಚೆ ಏನಾಗ್ತಾ ಇತ್ತು, we had to observe, we have to align ourselves, we have to data record, ಅದನ್ನ ಕಾಲೇಜ್ ಮಾಡಿಕೊಂಡು ಎನಿ ಸೈಂಟಿಫಿಕ್ ಅಬ್ಸರ್ವೇಷನ್ಸ್ ಕೊಡಬೇಕು, ಏನಾದ್ರು ಮಾಡಬೇಕು ಅಂದರೆ, so there has to be lot of people gathering.
Hmm
So ಹಾಗಾಗಿ the practices, that's what I said, I always go back to my same point, culture, tradition, practice.
hmm
We are only following blindly, okay, the practice.
okay. hmm ಅಲ್ಲ, ನೀವು ಹೇಳಿದ್ದು ಆ ಸ್ಟಡಿ ಸ್ಟಾರ್ಟ್ ಆದ್ಮೇಲಿಂದ, ಅದಕ್ಕೆ ಮುಂಚೆ ಇದ್ದಂಥವ್ರು ಯಾಕೆ ಆಹಾರ ಸೇವಿಸ್ತಾ ಇರಲಿಲ್ಲ ಅಂತ, ಅದಕ್ಕೆ ನಾನು ಉತ್ತರ ಕೇಳ.
ಹ್ಮ್
ಈಗ
ಹೌದು, ಅದು ಭಾಳ ಸ್ಪಷ್ಟವಾಗಿದೆ ಈ ವಿಚಾರ ಅಂತೂ ಭಾಳ ಸ್ಪಷ್ಟವಾಗಿದೆ. ಹೇಗೆ ಅಂತಂದರೆ ನೋಡಿ, ಆಹಾರ ಸೇವನೆ ಗ್ರಹಣ ಸಮಯದಲ್ಲಿ ತಪ್ಪಿಲ್ಲ ಅನ್ನೋದು ವಿಜ್ಞಾನ ಹೇಳುತ್ತೆ.
ಹ್ಮ್ ಹ್ಮ್
ಈಗ ಹಿಂದಿನ ಕಾಲಕ್ಕೆ ಹೋದಾಗ, ಹಿಂದಿನ ಕಾಲ ಅಂತಂದರೆ ನಾನೇನೋ ತೀರಾ ಕಾಡು ಮನುಷ್ಯರ ಕಾಲ ಹೇಳ್ತಾ ಇಲ್ಲ ನಾನು.
ಹ್ಮ್
ಸೊ ಸಮಾಜದಲ್ಲಿ ಹೆಚ್ಚಿನ ಜ್ಞಾನ ಇದ್ದಂಥ ಸಮಯ, ಮಹಾರಾಜರ ಕಾಲ, ರಾಜ ಮಹಾರಾಜರ ಕಾಲ, ವಿಜ್ಞಾನವನ್ನು ಅತಿ ಹೆಚ್ಚು ಹೊಂದೇ ಹೊಂದಾಣಿಕೆ ಹೊಂದಿರತಕ್ಕಂಥ ಒಳ್ಳೆ ಒಳ್ಳೆ ಪಟ್ಟಣಗಳಿತ್ತು ಅವಾಗ, ಒಳ್ಳೆ ಒಳ್ಳೆ ಮಹಾಪಂಡಿತರಿದ್ರು ಅವಾಗ.
ಹ್ಮ್ ಹ್ಮ್
ಸಿ ಶಾಸ್ತ್ರೀಯವಾಗಿ ಒಂದು ಗಮನಿಸೋದೇನಂತಂದರೆ, ನಾವು ಇದನ್ನು ಪಾಸಿಟಿವ್ ಆಗಿ ಯಾಕೆ ತಗೊಳ್ಬಾರ್ದು?
ಹ್ಮ್ ಹ್ಮ್
ಒಂದು ನಾನು ಆಗಲೇ ಹೇಳಿದಾಗ ಏಕಾದಶಿ ವ್ರತ ಯಾಕೆ ಮಾಡ್ತೀವಿ ಅಂದರೆ ಹೊಟ್ಟೆನ ಕ್ಲೆನ್ಸಿಂಗ್ ಪ್ರಾಸೆಸ್.
ಹ್ಮ್
ಗ್ರಹಣ ಅನ್ನುವಂಥದ್ದು ಒಂದು ಗ್ರಹಿಕೆ ಅಂತ ಈ ಸಂದರ್ಭದಲ್ಲಿ ಒಂದು ಉಪವಾಸ ಇರೋದ್ರಿಂದ ನಾವೇನೂ ಕಳ್ಕೊಳ್ಳಲ್ಲ.
ಹ್ಮ್ ಹ್ಮ್
ಇದರಿಂದ ನಮ್ಗೇನಾಗುತ್ತೆ ಅಂದರೆ ಆರೋಗ್ಯ ಬೆಳೆಯುತ್ತೆ.
ಹ್ಮ್
ಆ್ಯಂಡ್ ಇಲ್ಲಿ ಏನು ಪವರ್ ಇರುತ್ತೆ, ಒಂದು ಅಗ್ನಿ ಅಂತ ಹೇಳ್ತೀವಲ್ಲ, ಸಿ ನಮಗೆ ಡೈಜೆಷನ್ಗೆ ಒಂದು ಅಗ್ನಿ ಇರುತ್ತೆ ಹೊಟ್ಟೆ ಒಳಗಡೆ, ಅದು ದ್ರವ ರೂಪದಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಹ್ಮ್ ಹ್ಮ್
ಆ ಅಗ್ನಿಯನ್ನು ಇನ್ನಷ್ಟು ಜ್ವಾಲೆ ಮಾಡ್ಕೋತೀವಿ, ಸ್ಟ್ರಾಂಗ್ ಮಾಡ್ಕೋತೀವಿ, ಬೂಸ್ಟ್ ಮಾಡ್ತೀವಿ ಅದನ್ನು.
ಹ್ಮ್ ಹ್ಮ್
ಹಾಗಾಗಿ ನಾವು ಇದನ್ನು ಪಾಸಿಟಿವ್ ಆಗಿ ತಗೊಳ್ಳೋಣ. ಉಪವಾಸ ಇರೋದ್ರಿಂದ ನಮ್ಮ ಹೊಟ್ಟೆ ಕ್ಲೀನ್ ಆಗುತ್ತೆ.
ಹ್ಮ್
ಆ್ಯಂಡ್ ಮಾಂಸಾಹಾರ, ಸುಮಾರು ಜನ ಒಂದು ದಿನ ಹಿಂದಿನ ದಿನ ಮಾಂಸಾಹಾರ ತಿಂದುಬಿಟ್ರೆ, ಅಥವಾ ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ನಾವು ಆಹಾರವನ್ನು ತಿಂದ್ಬಿಟ್ಟು ಸ್ಟಾಪ್ ಮಾಡಬೇಕು. ರೋಗಿಷ್ಟ್ರು ಇತ್ಯಾದಿಗಳೆಲ್ಲ ಮೂರು ಗಂಟೆ ಹದಿನೈದು ನಿಮಿಷದವರೆಗೂ ತಿನ್ನಬೇಕು, ಅದಾದ್ಮೇಲೆ ತಿನ್ನಬಾರ್ದು. ಆರು ಗಂಟೆ ಅಥವಾ ಒಂಬತ್ತು ಗಂಟೆ ಮುಖ ಮುಂಚೆನೇ ಉಪವಾಸ ಇರಬೇಕು ಅಂತ ನಾವೆಲ್ಲ ಕೆಲವೊಂದೆಲ್ಲ ಎಲ್ಲ ಕಡೆ ತಿಳಿಸಿದ್ದೀವಿ. ಯಾಕೆ ಅಂತಂದರೆ ಈ ಒಂದು ಮಾಂಸವನ್ನು ಸ್ವೀ ಸ್ವೀಕರಣೆ ಮಾಡಿದ್ರೆ ಕನಿಷ್ಠ ಪಕ್ಷ ಜೀರ್ಣ ಆಗೋದಕ್ಕೆ ಕೆಲವು ಗಂಟೆಗಳು, ಕೆಲವು ಗಂಟೆಗಳಲ್ಲ ದಿನಾನೇ ತಗೊಳ್ಳುತ್ತದು.
ಹೌದು ಓಕೆ
ಸಿ ಈ ಥರ ಇಂಡೈಜೆಷನ್ ಆಗುವಂಥ ಪದಾರ್ಥಗಳು ಹೊಟ್ಟೆಲಿದ್ದಾಗ ಸೋಂಬೇರಿತನದಿಂದ ನಾವು ಆಧ್ಯಾತ್ಮಿಕ ಕಡೆಗೆ ಬರೋಕ್ಕಾಗಲ್ಲ.
ರೈಟ್ ರೈಟ್.
ಓಕೆ
ಮತ್ತೊಂದ್ ಕಡೆ
ಇದು ಒಂದು ಪಾಯಿಂಟು.
ಹ್ಞೂ
ಹೌದು.
ಇನ್ನೂ ಎರಡು ಮೂರು ಪಾಯಿಂಟ್ಸ್ ಇದೆ.
ಹಾಂ
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ
ಎಸ್ ಎಸ್ ನಾನು ತ ಅದನ್ನು ತಗೊಳ್ತೀನಿ.
ಬರೋಣ.
ಸೊ ಬೆಂಗಳೂರು, ಹೌದು.
ಮಕ್ಕಳು ಗಮನಿಸ್ತಾ ಇದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ. ಬೆಂಗಳೂರು, ರಾಯಚೂರು ಹಲವು ಕಡೆಗಳಲ್ಲಿ ಟೆಲಿಸ್ಕೋಪ್ ಮೂಲಕವಾಗಿ ಈ ಗ್ರಹಣವನ್ನ ಮಕ್ಕಳು ವೀಕ್ಷಿಸ್ತಾ ಇದ್ದಾರೆ, ಕಣ್ತುಂಬಿಕೊಳ್ತಾ ಇದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ. ಒಂದ್ ಒಂದು ಬದಲಾವಣೆ ಹೇಗಾಗ್ತಾ ಇದೆ ಏನು ಅನ್ನುವಂತ ಕುತೂಹಲ ಖಂಡಿತವಾಗಿಯೂ ಮಕ್ಕಳಲ್ಲಿ ಇರುತ್ತೆ. ಹಾಗೆ ಬೆಂಗಳೂರು ಹಾಗೆ ರಾಯಚೂರಿನಲ್ಲಿ ಮಕ್ಕಳು ವೀಕ್ಷಣೆ ಮಾಡಿದಂತ ದೃಶ್ಯಗಳನ್ನ ಕೂಡ ನೀವು ಗಮನಿಸಬಹುದು. ಟೆಲಿಸ್ಕೋಪ್ ಮುಖಾಂತರವಾಗಿ ಚಂದ್ರಗ್ರಹಣ ಹೇಗೆ ಸಂಭವಿಸುತ್ತೆ, ಹಾಗೆ ಹೇಗೆ ಬದಲಾಗ್ತಾ ಹೋಗುತ್ತೆ ಅನ್ನೋದನ್ನ ವಿದ್ಯಾರ್ಥಿಗಳು ನೋಡಿದ್ದಾರೆ ಟೆಲಿಸ್ಕೋಪ್ ಮುಖಾಂತರವಾಗಿ. ಅದೇ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ.
ರೈಟ್, ನಾವು ಬೆಂಗಳೂರಿನ ದೃಶ್ಯಗಳು ಹಾಗೆ ರಾಯಚೂರಿನ ದೃಶ್ಯಗಳನ್ನ ಗಮನಿಸ್ತಾ ಇದ್ವಿ. ಜೊತೆಗೆ ನೆಹರು ತಾರಾಲಯದಲ್ಲಿ ನಾವು ಆಗ್ಲೇ ಹೇಳಿದ ಹಾಗೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು ಚಂದ್ರಗ್ರಹಣ ವೀಕ್ಷಣೆಗೆ. ಹಾಗೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಅಲ್ಲಿ ಹೋಗಿದ್ರು ಕೂಡ, ಮಕ್ಕಳ ಸಮೇತವಾಗಿ ಬಂದಿರುವಂತಹ ಪೋಷಕರು ಹಾಗೆ ಶಿಕ್ಷಕರು ಕೂಡ ಇದ್ದಾರೆ. ಮಕ್ಕಳು ಈ ಒಂದು ಪ್ರಾಸೆಸ್ ಅನ್ನ ನೋಡಿ, ಚಂದ್ರಗ್ರಹಣವನ್ನ ನೋಡಿ ಖುಷಿ ಪಟ್ಟಿದ್ದಾರೆ. ಟೆಲಿಸ್ಕೋಪ್ ಮುಖಾಂತರವಾಗಿ ಗಮನಿಸ್ತಾ ಇದ್ದಾರೆ. ನೀವು ದೃಶ್ಯದಲ್ಲೂ ನೋಡಬಹುದು, ಒಂದು ನೆಹರು ತಾರಾಲಯದ ದೃಶ್ಯ, ಮತ್ತೊಂದು ರಾಯಚೂರಿನ ದೃಶ್ಯ. ಹಾಗೆ ಇನ್ನೊಂದರಲ್ಲಿ ಚಂದ್ರಗ್ರಹಣದ ಸಂದರ್ಭ ಚಂದ್ರ ಈ ಸಮಯದಲ್ಲಿ ಹೇಗೆ ಕಾಣಿಸ್ತಾ ಇದ್ದಾನೆ ಅನ್ನೋದನ್ನು ಕೂಡ ನೀವು ಟಿವಿ ನೈನ್ ಸ್ಕ್ರೀನ್ ನಲ್ಲಿ ಗಮನಿಸಬಹುದು. ಹನ್ನೊಂದು ಮೂವತ್ತೊಂಬತ್ತರ ಸಮಯ, ಸುಮಾರು ಎರಡೂವರೆ ಗಂಟೆಗೂ ಹೆಚ್ಚಾಯ್ತು. ಸೊ ಈ ಸಂದರ್ಭ ಚಂದ್ರ ಹೇಗೆ ಕಾಣಿಸ್ತಾ ಇದ್ದಾನೆ ಅನ್ನೋದನ್ನ ನೋಡ್ಬೋದು. ಹಾಗೆ ಇಲ್ಲಿ ಇರುವಂತ ಅತಿಥಿಗಳು ಹೇಳಿರೋ ಪ್ರಕಾರ ಸೈಂಟಿಸ್ಟ್ಗಳು ಇದ್ದಾರೆ, ಜ್ಯೋತಿಷರು ಇದ್ದಾರೆ.
ಎಸ್,
ಖಾಲಿ ಕಣ್ಣಿನಲ್ಲಿ ಬರಿಗಣ್ಣಿನಲ್ಲಿ ಗಮನಿಸಬಹುದು, ನೋಡ್ಬೋದು ಚಂದ್ರಗ್ರಹಣವನ್ನ, ಯಾವ ಸಮಸ್ಯೆನೂ ಇಲ್ಲ ಅಂತ.
ಜೊತೆಗೆ
ನೋಡಬಾರ್ದು ಅಂತ ಹೇಳೋದು ಸೂರ್ಯಗ್ರಹಣಕ್ಕೆ ಮಾತ್ರ, ಚಂದ್ರಗ್ರಹಣವನ್ನ ನೋಡ್ಬೋದು.
ಹೌದು
ಬಹುಶಃ ಇದುವರೆಗೂ ಭಯದಿಂದ ಮನೆಯೊಳಗೆ ಕೂತಿರೋರು ದಯವಿಟ್ಟು ಮನೆ ಹೊರಗೆ ಬಂದು ಚಂದ್ರಗ್ರಹಣದ ಸಂದರ್ಭ ಚಂದ್ರ ಹೇಗ್ ಕಾಣಿಸ್ತಾ ಇದ್ದಾನೆ ಅಂತ ನೋಡ್ಬೋದು.
ಹೌದು
ಇವಾಗ ಮನೆಯಿಂದ ಹೊರಗೆ ಬಂದು ನೋಡ್ಲೇಬೇಕಾದಂತ ಒಂದು ಟೈಮ್.
ಎಸ್ ಎಸ್.
ತುಂಬ ಚೆನ್ನಾಗಿದೆ ಇದು. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ಫಸ್ಟ್ ಡೆಮಾನ್ಸ್ಟ್ರೇಷನ್ ಎಲ್ಲ ಕೊಟ್ಟರು, ಎಕ್ಸ್ಪ್ಲೇನ್ ಮಾಡಿದ್ರು ಹೆಂಗಾಗುತ್ತೆ ಏನು ಅಂತ ಎಲ್ಲ ನೀಟಾಗಿ. ಅದೇನಕ್ಕೆ ರೆಡ್ ಕಲರ್ ಆಗುತ್ತೆ ಎಲ್ಲನೂ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅದಾದಮೇಲೆ ಇವಾಗ ಟೆಲಿಸ್ಕೋಪ್ಸ್ ಅರೇಂಜ್ ಮಾಡಿದ್ದಾರೆ ಎಲ್ಲರಿಗೂ ನೋಡೋದಕ್ಕೆ. ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್ ಮಾತ್ರ.
ವೀಕ್ಷಣೆ ಮಾಡಿದಾಗ ಏನಾದರೂ ಡಿಫ್ರೆನ್ಸ್, ಬದಲಾವಣೆ?
ಕಾಣಿಸ್ತಿದೆ, ಡಿಫ್ರೆನ್ಸ್ ಕಾಣಿಸ್ತಿದೆ ಟೆಲಿಸ್ಕೋಪಲ್ಲಿ. ಅದು ಕವರ್ ಆಗಿರೋದು ಕಾಣಿಸ್ತಿದೆ. ಬಟ್ ಅದೇ ಇನ್ನೂ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಫುಲ್ ಕವರ್ ಆಗುತ್ತೆ. ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ.
ನಾನ್ ಸೈನ್ಸ್ ಬ್ಯಾಕ್ಗ್ರೌಂಡ್ ಇರೋರ್ಗೂ ಕೂಡ ಅರ್ಥ ಆಗೋ ರೀತಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಸೊ ಯಾರು ಬೇಕಾದರೂ ಇಲ್ಲಿ ಬಂದು ವೀಕ್ಷಣೆ ಮಾಡ್ಬೋದು. ಸದ್ಯಕ್ಕೆ ಸ್ವಲ್ಪ ಕಾಣ್ತಾ ಇದೆ, ಕಂಪ್ಲೀಟಾಗಿ ಕಾಣ್ತಾ ಇಲ್ಲ. ಇನ್ನೂ ಒನ್ ಅವರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಫುಲ್ Lunar Eclipse ಕಾಣಿಸೋಕೆ. ಸೊ ವೇಟ್ ಮಾಡ್ತಾ ಇದ್ದೀವಿ, ಹೋಪ್ಫುಲಿ ನಮಗೆ ಕಾಣಿಸುತ್ತೆ ಅಂತ. ಕ್ಲೌಡ್ ಸ್ವಲ್ಪ ಕವರ್ ಆಗ್ತಿರೋದ್ರಿಂದ ಸ್ವಲ್ಪ ವಿಸಿಬಿಲಿಟಿ ಕಮ್ಮಿ ಇದೆ. ಬಟ್ ಅಂದರೂ ನಾವು ನಾರ್ಮಲ್ ಆಗಿ ನೋಡೋದಕ್ಕಿಂತ ಬಹಳಷ್ಟು ವ್ಯತ್ಯಾಸ ಇದೆ. ನಾವು ಬರೀ ಕಣ್ಣಲ್ಲಿ ನೋಡೋದಕ್ಕೂ ಟೆಲಿಸ್ಕೋಪಲ್ಲಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಬೆಂಗಳೂರಲ್ಲಿ ಇದ್ದು ಅಥವಾ ಬೆಂಗಳೂರು ಸರೌಂಡಿಂಗ್ ಯಾರಾದರೂ ಇದ್ದರೆ ಡೆಫಿನೆಟ್ಲಿ ಬಂದು ನೋಡಬೇಕು. It's a life time opportunity ಅನಿಸುತ್ತೆ. ಸೊ.
ತುಂಬ ಕುತೂಹಲ. ನಾವು ಸಣ್ಣವರಿದ್ದಾಗ ಇಷ್ಟೆಲ್ಲ ಒಂದು ಅವಕಾಶ ಇದ್ದಿಲ್ಲ.
ನೋಡಿ ಮತ್ತೆ ನೋಡಿ ಮತ್ತೆ.
ಮಕ್ಕಳನ್ನ ಕರ್ಕೊಂಬಂದು ಇದನ್ನು ತೋರಿಸೋದೇನಿದೆಯಲ್ಲ, ಇದು ನಮಗೆ ಪೇರೆಂಟ್ಸ್ ಆದವ್ರಿಗೆ ನಮಗೂ ಒಂದು ಸಂತೋಷ ಅನಿಸುತ್ತೆ. ಇಲ್ಲಿರೋ ವ್ಯವಸ್ಥೆ, ಟೆಲಿಸ್ಕೋಪು, ಆಮೇಲೆ ಆ ಸಿಬ್ಬಂದಿಗಳು ಕೊಡ್ತಕ್ಕಂಥ ವಿವರಣೆ, ಮತ್ತು ನೀವು ಮೀಡಿಯಾದವರು ಬಂದು ನಮಗೆ ಸಾಕಷ್ಟು ತಿಳುವಳಿಕೆ ಕೊಟ್ಟಿರೋದ್ರಿಂದ ಮಕ್ಕಳನ್ನ ಇಂಥಲ್ಲಿ ನಡೀತಾ ಇದೆ ಕರ್ಕೊಂಡೋಗಿ ತೋರಿಸ್ಬೇಕು ಅನಿಸ್ತಾ ನಮಗೂ ಪೋಷಕರಿಗೆ ಅನಿಸ್ತಾ ಇದೆ. ಫಸ್ಟ್ ಟೈಮು ಮೀಡಿಯಾದವರು ಇಂಥ ವಿಷಯಗಳನ್ನ ನೀವು ಮಾಡ್ತಾ ಇರೋದ್ರಿಂದ ನಮ್ಮ ಮಕ್ಕಳನ್ನ ಕರ್ಕೊಂಬರ್ಲಿಕ್ಕೆ ಇವತ್ತು ಟಿ ವಿ ನ್ಯೂಸ್ ನೋಡ್ತಾ ಇದ್ವಿ, ಇದೆಲ್ಲ ಕವರೇಜ್ ಇತ್ತು, ಅದಕ್ಕೆ ಮಕ್ಕಳನ್ನ ಕರ್ಕೊಂಡು ಬಂದೆ. ಇವಾಗ ಮೋಡ ಸ್ವಲ್ಪ ಕ್ಲಿಯರ್ ಇದೆ, ಹಾಗಾಗಿ ಜಿ ಎಸ್ ಒ.
ಆ, ಇದು ಆಕ್ಚುಲಿ ಕ್ವೈಟ್ ಆಫನ್ ಆಗುತ್ತೆ. ಈ ಸಲ ಈ ಬೆಂಗಳೂರಲ್ಲಿ, ಫುಲ್ ಇಂಡಿಯಾಲ್ಲಿ ಆಕ್ಚುಲಿ Total Lunar Eclipse ಅಂತ ಆಗ್ತಾ ಇದೆ. ಆ, ಇವಾಗ ಪೆನಂಬ್ರಲ್ ಫೇಸ್ ಅಂತ ಆಗ್ತಾ ಇದೆ. Eleven o'clock to twelve thirty ಆ ಟೈಮಲ್ಲಿ Total Lunar Eclipse ಆಗುತ್ತೆ.